ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೀವಿಲ್ಲಿವರೆಗೂ ಧ್ಯಾನದ ಬಗ್ಗೆ ಸಾಕಷ್ಟು ವಿಧಾನಗಳನ್ನು ಕೇಳಿದ್ರಿ, ಜಪ ಮಾಡೋದ್ರ ಬಗ್ಗೆ ಕೂಡ ಕೇಳಿದ್ರಿ. ಅದರಲ್ಲಿ ಇವತ್ತು ವಿಡಿಯೋದಲ್ಲಿ ಬಾಲಧ್ಯಾನ ಮತ್ತು ಚಂದ್ರದೇವನ ಧ್ಯಾನ, ಚಂದ್ರಧ್ಯಾನ ಮತ್ತು ರಾತ್ರಿ ಧ್ಯಾನ, ಈ ಧ್ಯಾನಗಳೆಂದ್ರೇನು, ಈ ಧ್ಯಾನಗಳನ್ನು ಮಾಡೋದ್ರೆ ಆದರೂ ಹೇಗೆ, ಈ ಧ್ಯಾನಗಳಿಂದ ಲಭ್ಯವಾಗ್ತಕ್ಕಂತಹ ಲಾಭಗಳೇನು, ಯಾರು ಮಾಡ್ಬೋದು, ಯಾಕೆ ಮಾಡಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಹಾಗೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಅನುಕೂಲಕ್ಕಾಗಿ ಇದೇ ನಂಬರಿಗೆ ಕರೆ ಮಾಡಿ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ ಆರ್ಡರ್ ಮಾಡಿ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ಕಾನೂನಾತ್ಮಕ ವಿಷಯಗಳು ಲಭ್ಯ ಇದೆ, ವಿಡಿಯೋಗಳಲ್ಲಿ ಲಭ್ಯ ಇದೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈಗ ಬಾಲಧ್ಯಾನ ಎಂದ್ರೇನು ಅಂದರೆ ವಿಶೇಷವಾಗಿ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಹಾಗಾಗಿ ಲೋಕಾದ್ಯಂತ ನಾವು ಸಮಸ್ಯೆಗಳನ್ನೇನು ಕಾಣ್ತಾ ಇದ್ದೇವೆ, ಆಧ್ಯಾತ್ಮಿಕ ಜ್ಞಾನದ ಕೊರತೆಯೇ ಕಾರಣ ಇದೆ. ಆಧ್ಯಾತ್ಮಿಕ ಅಂದ್ರೆ ಏನು? ಆಧ್ಯಾತ್ಮಿಕ ಅಂದ್ರೆ ಏನಲ್ಲ, ಜೀವ ಅಧ್ಯಯನ, ತನ್ನ ಬಗ್ಗೆ ತಾನು ಅಧ್ಯಯನವನ್ನು ಮಾಡ್ತಕ್ಕಂಥದ್ದು. ನಾನಾರು, ನಾನು ಯಾಕೆ ಹೀಗೆ, ನಾನು ಇಲ್ಲಿ ಯಾಕೆ ಬಂದಿದ್ದೇನೆ, ನಾನು ಏನು ಮಾಡಬೇಕು, ನನ್ನ ಇಲ್ಲಿನ ಹುಟ್ಟಿಗೆ ಉದ್ದೇಶ ಏನು, ಮುಂದಿನ ಪ್ರಯಾಣ ಹೇಗೆ, ಮುಂದಿನ ಪ್ರಯಾಣಕ್ಕೆ ಇರ್ತಕ್ಕಂಥ ಮಾರ್ಗಗಳು ಯಾವುದು, ಅದಕ್ಕೆ ನಾನು ಈಗ ಮಾಡಬೇಕಾದಂಥ ಆಚರಣೆಗಳೇನು, ಇದೆಲ್ಲ ಅಂಶಗಳ ಕೊರತೆ. ಇದು ಆಧ್ಯಾತ್ಮಿಕ ಜ್ಞಾನ. ಅದರಲ್ಲಿ ವಿಶೇಷವಾಗಿ ಜೀವಜ್ಞಾನ. ಈ ಜೀವಜ್ಞಾನವನ್ನು ಪಡೆಯಲು ಬಾಲರಿಗೆ ಅಂದರೆ ಮಕ್ಕಳಿಗೆ ಬಾಲಧ್ಯಾನವನ್ನು ಮಾಡಿಸ್ತಕ್ಕಂಥದ್ದು ಬೇಕು. ವಿಶೇಷವಾಗಿ ಪುಸ್ತಕದಲ್ಲಿ ಇರ್ತಕ್ಕಂಥ ವಿಷಯಗಳನ್ನು ಹೇಳ್ತೀರಿ, LKG UKGಗೆ ಸಂಬಂಧಪಟ್ಟಂತೆ ಮಕ್ಕಳ ಆಟ, ಕ್ರೀಡೆ, ಅದು ಇದು ಎಲ್ಲ ಕಲೆ ಚಟುವಟಿಕೆ, ಸಂಗೀತ, ನೃತ್ಯ ಇದೆಲ್ಲ ಕೂಡ ಹೇಳ್ಕೊಡ್ತೀರಿ. ಇದೆಲ್ಲ ಕೂಡ ತಾತ್ಕಾಲಿಕವಾಗಿದ್ದು ತಾತ್ಕಾಲಿಕವಾಗಿ ಮುಕ್ತಾಯ ಆಗುತ್ತೆ. ಮೊದಲನೇದಾಗಿ ಬೇಸಿಕ್ ನೀಡ್ಸ್ ಅಂದರೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಅವಶ್ಯಕಾಂಶಗಳು. ಅದು ಏನು? ಬಾಲಧ್ಯಾನದಲ್ಲಿ ಜೀವ ಜಗತ್ತಿನ ಬಗ್ಗೆ ತಿಳಿತಕ್ಕಂಥದ್ದು. ಜೀವ ಜಗತ್ತು ಅಂದರೆ ಪ್ರಾಣಿ ಪಕ್ಷಿ ಇತ್ಯಾದಿ, ಅದು ಮೊದಲು ಬಿಡಿ, ಅದು ನಂತರದಲ್ಲಿ ಅವ್ರಿಗೆ ಗೊತ್ತಾಗೇ ಆಗುತ್ತೆ. ಅದ್ರ ಮುಂಚಿತವಾಗಿ ಜೀವದ ಬಗ್ಗೆ ಏನು ನಮ್ಮ ಪೂರ್ವಜರು ಹೇಳಿರ್ತಕ್ಕಂತಹ ಈ ಜೀವ ಜಗತ್ತಿನ ಅಧ್ಯಯನ ನಾವು ಉಪನಿಷತ್ತುಗಳಲ್ಲಿ ಕಾಣ್ತೇವೆ, ಪುರಾಣಗಳಲ್ಲಿ ಕಾಣ್ತೇವೆ. ವಿಶೇಷವಾಗಿ ಪುರಾಣಗಳಿಗಿಂತ ಉಪನಿಷತ್ತುಗಳಲ್ಲಿ ಜೀವದ ಬಗ್ಗೆ ನಾವು ಹೆಚ್ಚು ಬೆಳಕನ್ನು ಚೆಲ್ತೇವೆ, ಅಂದರೆ ಬೆಳಕು ಚೆಲ್ಲಿದ್ದಾರೆ, ಅದ್ರ ಬಗ್ಗೆ ತಿಳಿತೇವೆ. ಯಾವಾಗ ಮಕ್ಕಳಿಗೆ ಬಾಲಧ್ಯಾನ ಅಂದರೆ ಧ್ಯಾನಾಭ್ಯಾಸವನ್ನು ಮಾಡ್ಕೊಳ್ತಕ್ಕಂಥದ್ದು, ಸುತ್ತ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು, ಅವರ ಮಂಡಲವನ್ನು ಹೆಚ್ಚು ಶಕ್ತಿಶಾಲಿ ಮಾಡ್ಕೊಳ್ತಕ್ಕಂಥದ್ದು, ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು, ಮತ್ತು ವಿಷಯ ಎಂಬತಕ್ಕಂಥದ್ದು ಮಿದುಳಿನ ಕ್ಷೇತ್ರ ಏನಿದೆ ಆ ಮಿದುಳಿನ ಮಂಡಲವನ್ನು ಸುರಕ್ಷಿತವಾಗಿ ಇಟ್ಕೊಳ್ತಕ್ಕಂಥದ್ದು, ಮತ್ತು ಜೀವದ ವಿಕಾಸಕ್ಕೆ ಬೇಕಾಗಿರ್ತಕ್ಕಂಥ ಮಂತ್ರಗಳು, ಭಗವಂತನ ಸ್ಮರಣೆ, ಪೂಜೆ, ಆಚರಣೆಗಳನ್ನು ಹೇಳ್ಕೊಡ್ತಕ್ಕಂಥದ್ದು, ಇದು ಬಾಲಧ್ಯಾನ. ಇದನ್ನು ಅವ್ರನ್ನ ಕಣ್ಮುಚ್ಕೊಂಡು ಕೂತ್ಕೊಂಡೇ ಆಚರಣೆ ಮಾಡಿ ಅಂತ ಹೇಳ್ಬೇಕಾಗಿಲ್ಲ. ಯಾರು ಅಭ್ಯಾಸವನ್ನು ಮಾಡ್ತಾರೋ ಅವ್ರ ಅಭ್ಯಾಸವನ್ನು ಮಾಡ್ಬೋದು. ಆದರೆ ಭಗವಂತನ ಸ್ಮರಣೆ ಅಂತೂ ಮಾಡಲಿಕ್ಕೆ ಏನು ಅಡ್ಡಿ ಇಲ್ಲ. ಭಕ್ತಿ ಪೂಜೆಯನ್ನು ಮಾಡ್ತಕ್ಕಂಥದ್ರಲ್ಲಿ ಮಕ್ಕಳಿಗೆ ಆಸಕ್ತಿ ಇರೋದಿಲ್ಲ. ಇದ್ದಂತಹ ಸಂದರ್ಭದಲ್ಲೂ ಕೂಡ ಅದನ್ನು ಹಂತ ಹಂತವಾಗಿ ಕಲಿಸ್ಬೋದು. ಒಂದು ವೇಳೆ ಕಲಿತಂಥ ಸಂದರ್ಭದಲ್ಲಿ ಮಂತ್ರ ಹೇಳ್ತಕ್ಕಂಥವ್ರಿಗೆ ಹೇಳಿಸ್ಬೋದು. ಏಕೆಂದರೆ ಮಕ್ಕಳು ಚಿಕ್ಕದರಲ್ಲಿದ್ರೂ ತುಂಬ ಚುರುಕಾಗಿ ಕಲಿತಕ್ಕಂಥ ವಿಭಾಗ ಅದು. ಏಕೆಂದರೆ ಜೀವ ಜಗತ್ತು ಇದೇನು ಗೊತ್ತಿರೋದಿಲ್ಲ. ಅದರಿಂದಾಗಿ ಎಷ್ಟು ನೀವು ಜ್ಞಾನವನ್ನು ಕೊಡ್ತೀರಾ ಹಸಿವು ಅಷ್ಟರ ಮಟ್ಟಿಗೆ ಇರುತ್ತೆ, ದಾಹ ಅಷ್ಟರ ಮಟ್ಟಿಗೆ ಇರುತ್ತೆ. ಅದಕ್ಕೆ ಅವರೆಲ್ಲ ತಿಳ್ಕೊಬಿಟ್ಟು ಏನು ಮಾಡ್ತಾರೆ, ಸ್ಕೂಲಲ್ಲಿ ಇಷ್ಟಿಷ್ಟು ದಪ್ಪ ಬುಕ್ ಕೊಡ್ತಾರಲ್ಲ, ಅದರಲ್ಲಿ ಒಂದೇ ಒಂದು ಬುಕ್ಕಿನ ರೀತಿಯಾಗಿ ಈ ಬಾಲಧ್ಯಾನ ಅಂದರೆ ಜೀವದ ಬಗ್ಗೆ ಅಧ್ಯಯನ ಜ್ಞಾನವನ್ನು ಕೊಡ್ತಕ್ಕಂಥದ್ದು ಇದು ಬಾಲಧ್ಯಾನ. ಈ ಜ್ಞಾನವನ್ನು ಕೊಡಬೇಕು. ಅಷ್ಟು ಬುಕ್ಸ್ಗಳನ್ನು ನೀವು ಓದಿಸಿ. ದೇಹ ಇಲ್ಲಿ ಹುಟ್ಟಿರುತ್ತೆ, ದೇಹ ತಾತ್ಕಾಲಿಕ, ದೇಹ ಸತ್ತೋಗುತ್ತೆ. ಆಗ ಅವರು ದೇಹಕ್ಕೆ ಪಡೆದಂಥ ಜ್ಞಾನಗಳು ಸತ್ತೋಗುತ್ತೆ. ಆದರೆ ಜೀವ ಶಾಶ್ವತ, ಆ ಜೀವಕ್ಕೆ ಇರ್ತಕ್ಕಂಥ ಆತ್ಮ ಶಾಶ್ವತ. ಆತ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಬುಕ್ಕು ಅಥವಾ ಒಂದು ಸ್ವಲ್ಪ ವಿಷಯ ಅದು ಕೊಡಿ, ಅದು ಶಾಶ್ವತವಾಗಿ ದೇಹ ಕಳ್ಕೊಂಡ್ರೂ ಇರುತ್ತೆ, ಜೀವದ ನಂತರನೂ ಕೂಡ ಇರುತ್ತೆ. ಈ ಶಾಶ್ವತವಾದದ್ದನ್ನು ಕೂಡ ಸ್ವಲ್ಪ ಕೊಡಿ. ಅದೇನು ಬಾಲಧ್ಯಾನ. ಮಕ್ಕಳಿಗೆ ಚಿಕ್ಕದ್ರಲ್ಲಿ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಜೀವದ ಬಗ್ಗೆ ಅರಿವನ್ನು ಕೊಡ್ತಕ್ಕಂಥದ್ದು. ಆ ಕೊಡುವ ಕಾರಣದಿಂದ ಏನಾಗುತ್ತೆ, ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು. ಈಗ ಗಿಡವಾಗಿರ್ತಕ್ಕಂಥದ್ದು ಮರವಾಗಿ ಆಗೇ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಜೀವ ಜಗತ್ತು ಬೆಳೆದು ವಿಕಾಸವನ್ನು ಹೊಂದಿದ್ರೆ ಜೀವಗಳಲ್ಲಿ, ಯಾವುದೇ ಜೀವಗಳಲ್ಲಾಗಲಿ ಸಾಮರಸ್ಯ, ಪ್ರೀತಿ, ಹೊಂದಾಣಿಕೆ ಮತ್ತು ದೈವಿಕ ಆಚರಣೆಗಳಲ್ಲಿ ಹೆಚ್ಚು ಹೆಚ್ಚು ಆಸಕ್ತಿ, ಹಾಗೇನಾಗುತ್ತೆ ಮಳೆ, ಬೆಳೆ, ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಜೀವಗಳಲ್ಲಿ ಹೊಂದಾಣಿಕೆ, ಸಾಮರಸ್ಯ ಇರುತ್ತೆ. ಜೀವಗಳು ಬದುಕಲಿಕ್ಕೆ, ಅಂದರೆ ಮನುಷ್ಯರು ಬದುಕಲಿಕ್ಕೆ ಸಹಕಾರಿಯಾಗುತ್ತೆ. ಇದಕ್ಕೆ ಬಾಲಧ್ಯಾನ ಅಂತ ನಾವು ಕರಿತೇವೆ. ಚಿಕ್ಕದ್ರಲ್ಲಿ ಅಭ್ಯಾಸವನ್ನು ಮಾಡಿಸ್ತಕ್ಕಂಥದ್ದು ಮಕ್ಕಳಿಗೆ ಜೀವಕ್ಕೆ ಸಂಬಂಧಪಟ್ಟಂತೆ, ಆತ್ಮಕ್ಕೆ ಸಂಬಂಧಪಟ್ಟಂತೆ, ಆತ್ಮ, ಪ್ರಕೃತಿ, ಪರಮಾತ್ಮನಿಗೆ ಸಂಬಂಧಪಟ್ಟಂತೆ ಜ್ಞಾನವನ್ನು ನೀಡ್ತಕ್ಕಂಥದ್ದು ಬಾಲಧ್ಯಾನ. ಏಕೆಂದರೆ ಅದಕ್ಕೆ ತಕ್ಕನಾಗಿ ಸೆಲ್ಗಳು ಬೆಳೆದು ಬಿಡ್ತವೆ, ಅದಕ್ಕೆ ತಕ್ಕನಾಗಿ ಜೀವಗಳ ರಚನೆ ಆಗುತ್ತೆ ಒಳಗಡೆ. ಆ ಜೀವಗಳು ಅದೇ ರೀತಿಯಾಗಿ ಪರಿವರ್ತನೆ ಆಗ್ತಾವೆ ಸಕಾರಾತ್ಮಕವಾಗಿ. ಆ ಸಂದರ್ಭದಲ್ಲಿ ಈ ಜಗತ್ತಿನಾದ್ಯಂತ ಇರ್ತಕ್ಕಂತಹ ಯಾವ್ಯಾವುದು ಕಾನೂನುಗಳು, ಯಾವ್ಯಾವುದು ಇನ್ವೆಸ್ಟಿಗೇಷನ್ನು, ಯಾವ್ಯಾವುದು ವಿಷಯಗಳು, ಯಾವ್ಯಾವುದೋ ರೀತಿಯಾಗಿ ಹಣ ಖರ್ಚು, ಯಾವ್ಯಾವ ಜೀವದ ಸಂತೋಷಕ್ಕೆ ಸಮಯನೇ ಇಲ್ಲ, ಮನುಷ್ಯನಿಗೆ ಸಂತೋಷಕ್ಕೆ ಸಮಯನೇ ಇಲ್ಲ. ಬೇರೆ ಬೇರೆ ಕೆಲಸಗಳಲ್ಲೇ ಆ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ, ದೇಹಕ್ಕೆ ರೋಗ ಬರೋದು ಗೊತ್ತಾಗೋದಿಲ್ಲ, ಮನಸ್ಸಿಗೆ ರೋಗ ಬರೋದು ಗೊತ್ತಾಗೋದಿಲ್ಲ, ಆಯಸ್ ಮುಕ್ತಾಯ ಆಗಿ ಮನುಷ್ಯ ಸತ್ತೋಗೋದು ಗೊತ್ತಾಗ್ತಾ ಇಲ್ಲ. ಇಂಥದ್ದೆಲ್ಲ ತಪ್ಪಿಡುತ್ತೆ. ಅದಕ್ಕೋಸ್ಕರ ಚಿಕ್ಕದ್ರಲ್ಲಿ ಮಕ್ಕಳಿಗೆ ಆ ಒಂದು ಮಕ್ಕಳ ಧ್ಯಾನ ಏನಿದೆ ಆ ಧ್ಯಾನವನ್ನು ಕೊಡ್ತಕ್ಕಂಥದ್ದು ಬೇಕು. ಇದಕ್ಕೆ ನಾವು ಬಾಲಧ್ಯಾನ ಅಂತ ಕರಿತೇವೆ, ಮಕ್ಕಳಿಗೆ ಕೊಡ್ತಕ್ಕಂಥ ಬಾಲಧ್ಯಾನ. ನಂತರದಲ್ಲಿ ಚಂದ್ರಧ್ಯಾನ ಅಂದರೆ ಕತ್ತಲೆ ಜಗತ್ತಿನ ಬಗ್ಗೆ ಅರಿವು, ಅದು ದೊಡ್ಡವರಿಗೆ, ಮಕ್ಕಳಿಗಲ್ಲ. ಕತ್ತಲೆ ಜಗತ್ತಿನ ಬಗ್ಗೆ ಅರಿವು ಅಂದರೆ ಚಂದ್ರದೇವನ ಬೆಳಕು ಒಂದು ಸಸ್ಯಗಳಲ್ಲಿ ಈ ಫಲ ಪುಷ್ಪಗಳ ರಚನೆಗೆ ಹೇಗೆ ಸಹಕಾರಿಯಾಗುತ್ತೋ ಹಾಗೆ ಮನುಷ್ಯ ದೇಹದಲ್ಲಿನ ಜೀವಗಳಿಗೆ ನಾಳೆಯ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿಯನ್ನು ಕೊಡ್ತಕ್ಕಂಥದ್ದು, ಜ್ಞಾನವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಕೂಡ ಆ ಕತ್ತಲೆ ಸಮಯದಲ್ಲಿ ನಡೆಯುತ್ತೆ. ಅಂದರೆ ಚಂದ್ರದೇವನಿಗೆ ಸಂಬಂಧಪಟ್ಟಂತಹ ಅಭ್ಯಾಸ ಅಂದರೆ ಆ ಲೋಕದ ಅಧ್ಯಯನ, ಯಾವುದು ಕತ್ತಲೆ ಲೋಕದ ಅಧ್ಯಯನ, ಅದನ್ನು ದೊಡ್ಡವ್ರು ಮಾಡ್ಬೇಕು, ಚಿಕ್ಕವರಲ್ಲ. ಯಾವಾಗ ಕತ್ತಲೆ ಲೋಕಕ್ಕೆ ಸಂಬಂಧಪಟ್ಟಂತೆ ಚಂದ್ರದೇವನನ್ನ ಕುರಿತು ಕೂಡ ನೀವು ಧ್ಯಾನವನ್ನು ಮಾಡಿದ್ರೆ ಚಂದ್ರದೇವನೇ ಆ ಒಂದು ಜ್ಞಾನವನ್ನು ಅನುಗ್ರಹಿಸ್ತಾರೆ, ಮಾರ್ಗದರ್ಶನವನ್ನು ಕೊಡ್ತಾರೆ. ಹಾಗೆ ದೈವಿಕ ಶಕ್ತಿಗಳು ಎಲ್ಲ ಕೂಡ ನೋಡ್ತಾ ಇರ್ತಾರೆ ಈ ಥರ ಧ್ಯಾನವನ್ನು ಮಾಡ್ತಾರೆ. ಯಾವಾಗ ಮಾಡ್ಬೇಕು ಹಾಗಾದ್ರೆ ಧ್ಯಾನನ? ಇದನ್ನ ನೀವು ಸಂಜೆ ಸಮಯದಿಂದ 9 ಗಂಟೆ ಒಳಪಟ್ಟು ಮಾಡಿದ್ರು ಅನುಕೂಲ, 10 ಗಂಟೆ ಒಳಪಟ್ಟು ಮಾಡಿದ್ರು ಕೂಡ ಧ್ಯಾನವನ್ನು ಮಾಡಿದ್ರೆ ಅನುಕೂಲ. ಇದರಲ್ಲಿ ತುಂಬ ರಿಸ್ಕ್ ಇರುತ್ತೆ. ಯಾಕೆಂದ್ರೆ ಕತ್ತಲೆ ಜಗತ್ತು ಅಂದರೆ ಯಾವ್ದು ಕಣ್ಣಿಗೆ ಕಾಣುತ್ತೆ ಅದು 1%, ಯಾವ್ದು ಕಣ್ಣಿಗೆ ಕಾಣೋದಿಲ್ಲ ಅದು 99%. ಅದು ಯಾವಾಗ ಎಂಥ ಸಂದರ್ಭದಲ್ಲಿ ಬೇಕಾದ್ರೆ ಇದಾಗ್ಬೋದು, ತೊಂದರೆ ಆಗ್ಬೋದು. ಆದರೆ ಆ ವಿಷಯ ಕೂಡ ಇಲ್ಲಿ ಹೇಳಿರ್ತಾನೆ. ಹಾಗಾಗಿ ಒಂದು ಗುರುವಿನ ಬಲ ಬೇಕು, ಇನ್ನೊಂದು ದೈವದ ಬಲ ಬೇಕು. ಮತ್ತು ಎಂಥದ್ದೇ ಸಂದರ್ಭದ ಬಂದ್ರೂ ಕೂಡ ಭಗವಂತನನ್ನ ಮರೀಕೂಡ್ದು. ನೀಡು ಶಿವ ನೀಡದಿರು ಶಿವ, ಏನು ಕೊಟ್ರು ಕೊಡ್ದೋದ್ರು ಭಗವಂತನ ಮೇಲೆ ನಂಬಿಕೆನ ಕಳ್ಕೊಬಾರ್ದು. ನಂಬಿಕೆನ ಕಳ್ಕೊಂಡ್ರೆ ನೀವು ಹಾಳಾದ್ರಿ ಅಂತ. ಆ ಸಂದರ್ಭದಲ್ಲಿ ಆ ಧ್ಯಾನವನ್ನು ಮಾಡೋದ್ರಿಂದ ಏನಾಗುತ್ತೆ, ಇಡೀ ಜಗತ್ತಿನಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳಾಗಿ ಉಳಿದಿದ್ದಾವೆ ಅವುಗಳಿಗೆ ಸೂಕ್ಷ್ಮ ಲೋಕಕ್ಕೆ ಅದೃಶ್ಯ ಶಕ್ತಿಗೆ ಸಂಬಂಧಪಟ್ಟಂತೆ ಉತ್ತರ ಲಭ್ಯ ಆಗುತ್ತೆ ನಿಮಗೆ. ಆ ಜ್ಞಾನದ ಕಾರಣದಿಂದ ಯಾವುದು ಇಲ್ಲಿವರೆಗೂ ಕೂಡ ಹಿಂದೆಲ್ಲ ನಮ್ಮ ಪೂರ್ವಜರಿಗೆ ಗೊತ್ತಿತ್ತು, ಅವರೆಲ್ಲ ತಿಳ್ಕೊಂಡೇ ಇದ್ರು ಅವರ ಜೀವ ಜಗತ್ತು ಅದಕ್ಕೆಲ್ಲ ಅದಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಈಗಿನ ಕಾಲದ ರೀತಿಯಾಗಿ ಏನು ಕಾನೂನು ಇರಲಿಲ್ಲ, ಈಗಿನ ರೀತಿಯಾಗಿ ಏನು ವೆಪನ್ಸ್ ಇರಲಿಲ್ಲ, ಈಗಿನ ರೀತಿಯಾಗಿ ಏನು ಕೋಟೆಗಳಿರಲಿಲ್ಲ. ಅವರೆಲ್ಲ ಒಂದು ಕುಟೀರದಲ್ಲಿ ಬದುಕ್ತಾ ಇದ್ರು, ಅಂದರೆ ಒಂದು ಗುಡ್ಲಲ್ಲಿ ಬದುಕ್ತಾ ಇರೋದು. ಅದೇ ಒಂದು ದೊಡ್ಡ ಅಂತರಿಕ್ಷ ಕ್ಷೇತ್ರದಲ್ಲಿ ಒಳ್ಳೆ ಇದ್ದಿದ್ದ ಹಾಗೆ, ವಿಮಾನ ಇದ್ದ ಹಾಗೆ ಅವ್ರು ವಾಸ ಮಾಡೋ ಜಾಗ ಅಷ್ಟರ ಮಟ್ಟಿಗೆ ಶಕ್ತಿಶಾಲಿಯಾಗಿತ್ತು. ಹಾಗೆಲ್ಲ ಇರಲಿಲ್ಲ ಅಂತೆಲ್ಲ. ಆದರೆ ಅವರು ಇಷ್ಟೊಂದು ಈಗಿನ ಜನರಷ್ಟೇನು ಹೆದರ್ತಾರಲ್ಲ, ಆ ಜನ ಈಗಿನ ಕಾಲದ ಜನ ಹೆದರ್ಕೊಂಡು ಹೆದರ್ಕೊಂಡೆ ಅರ್ಧ ತೊಂದರೆ ಮಾಡ್ಕೋತಾ ಇರೋದು. ನಮ್ಗೆ ಹಂಗತ್ತೆ, ನಮ್ಗೆ ಹಿಂಗೆ ಮಾಡ್ತಾರೆ, ಅದಕ್ಕೆ ಎದುರಿಗಿರೋರ್ನ ಹಂಗೆ ಮಾಡಬೇಕು, ಈ ಥರನೇ ಹೆದರ್ಕೊಂಡು ಹಂಗೆ ಮಾಡ್ತಾರೆ. ಅದು ಸೂಕ್ಷ್ಮ ಜಗತ್ತಿನ ನೀವು ಅಧ್ಯಯನವನ್ನು ಮಾಡ್ಲಿಕ್ಕೆ ಹೋದರೆ ಅದು ನಿಮ್ಗೆ ಗೊತ್ತಿಲ್ಲದೇ ತೊಂದರೆ ಆಗ್ಬಿಡ್ತದೆ. ಅದಕ್ಕೆ ಒಂದು ಗುರುವಿನ ಬಲ ಬೇಕು. ನಮ್ಮ ಪೂರ್ವಜರಿಗೆಲ್ಲ ಗೊತ್ತಿತ್ತು, ಅದರಿಂದ ಆಗ ಆಚರಣೆ ಮಾಡ್ಕೊಂಡು ರಕ್ಷಣೆ ಮಾಡಿಕೊಂಡ್ರು. ಈ ಒಂದು ಮುಂದುವರೆದಂಥ ಪೀಳಿಗೆಗಳಿಗೂ ಕೂಡ ಜ್ಞಾನ ಎಂಬತಕ್ಕಂಥದ್ದನ್ನು ಇಟ್ಟೋಗಿದ್ದಾರೆ. ಇದ್ದಾರೆ ಈಗ ಇಲ್ಲ ಅಂತಲ್ಲ, ಅವರ ದೃಷ್ಟಿಕೋನ ಎಲ್ಲ ಆಚರಣೆಗಳು ಇದ್ದೇ ಇದೆ. ಇಲ್ಲ ಅಂದ್ರೆ ಇಲ್ಲಿ ಧಾರ್ಮಿಕ ಆಚರಣೆಯನ್ನು ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಹಾಗಾಗಿ ಕತ್ತಲೆ ಜಗತ್ತಿಗೆ ಸಂಬಂಧಪಟ್ಟಂತೆ ಏನಿದೆ ಅದು ಚಂದ್ರದೇವನ ಧ್ಯಾನವನ್ನು ನೀವು ಮಾಡಿದ್ರು ಕೂಡ, ಯಾಕೆಂದರೆ ಆ ಕತ್ತಲೆಯಲ್ಲಿ ಬೆಳಕು ಚೆಲ್ತಕ್ಕಂಥ ಶಕ್ತಿ ಅಂದರೆ ಅದು ಚಂದ್ರದೇವ. ಹಗಲಿನಲ್ಲಿ ಸೂರ್ಯದೇವ ಇರುತ್ತೆ, ಕತ್ತಲೆಯಲ್ಲೂ ಕೂಡ ಬೆಳಕನ್ನು ಚೆಲ್ತಕ್ಕಂಥ ಶಕ್ತಿ ಚಂದ್ರದೇವನಿಗೂ ಇದೆ, ಚಂದ್ರದೇವನಿಗಿದೆ. ಆ ಕಾರಣದಿಂದ ಜೀವಿಗಳು ಯಾರು ಕೂಡ ಹೆದರಬಾರ್ದು. ನೀವು ಕೂಡ ದೇಹವನ್ನು ಪಡೆಯುವ ಮುಂಚೆ ಕತ್ತಲೆ ಜಗತ್ತಲ್ಲೆಲ್ಲ ಪ್ರಯಾಣ ಮಾಡ್ಕೊಂಡು ಬಂದಿರತಕ್ಕಂಥವ್ರೆ. ಅದರಿಂದ ಕತ್ತಲೆ ಜಗತ್ತಿನ ಬಗ್ಗೆ ನಿಮಗೂ ಗೊತ್ತಿರುತ್ತೆ. ಆ ಕಾರಣದಿಂದ ಆ ರೀತಿಯಾಗಿ ಧ್ಯಾನವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂಥ ಒಂದು ಜ್ಞಾನ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಅಯ್ಯೋ ಇದೆಲ್ಲ ನಮಗೆ ಬೇಡಪ್ಪ ಅನ್ನೋರು ಮನಸ್ಸು ವೀಕ್ ಆಗಿದ್ರೆ ಮಾಡಬೇಡಿ. ಆ ಮನಸ್ಸಲ್ಲಿ ನಿಮಗೆ ಕೊರತೆ ಇದ್ದರೆ ಅಥವಾ ಒಂದು ದೃಢತೆ ಇಲ್ಲ, ಒಂದು ಸ್ಟ್ರಾಂಗ್ನೆಸ್ ಇಲ್ಲ ಅಂದರೆ ಅದು ಹೋಗಬೇಡಿ. ಸಾಮಾನ್ಯ ಧ್ಯಾನ ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಇದರಲ್ಲೇ ಅನುಕೂಲ ಇದೆ. ಹಾಗೆ ರಾತ್ರಿ ಧ್ಯಾನ ಎಂಬತಕ್ಕಂಥದ್ದೇನಿದೆ ಇದು ಈ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಕೋಟೆ, ಸಮಗ್ರ ಸಕಾರಾತ್ಮಕ ಶಕ್ತಿಯ ಒಂದು ಕೋಟೆ ಇದ್ದರೆ ಮಾತ್ರ, ಆಗ ಮಾತ್ರ ಇದನ್ನು ಧ್ಯಾನ ಮಾಡ್ಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಈ ರಾತ್ರಿಯ ಧ್ಯಾನ ಎಂಬತಕ್ಕಂಥದ್ದು ಏನಿದೆ ಈ ಸಂದರ್ಭದಲ್ಲಿ ನೀವು ಯಾರನ್ನು ಕುರಿತು ಧ್ಯಾನ ಮಾಡ್ತಾ ಇರ್ತಾರೆ, ಯಾರು ಓಡಾಡ್ತಾ ಇರ್ತಾರೆ? ಶಿವಪ್ಪ ಆತ್ಮಗಳಿಗೆ ದೇಹ ಕಳ್ಕೊಂಡವ್ರಿಗೂ ಬದುಕಲಿಕ್ಕೆ ಎಲ್ಲ ಅವಕಾಶ ಇಟ್ಟಿದ್ದೆ. ಅವರು ಕೂಡ ಮತ್ತೆ ಮನುಷ್ಯರಾಗಿ ಹುಡ್ತಾರಲ್ವ, ಅವ್ರವ್ರ ಕರ್ಮ ಇದೆಲ್ಲ ಮಾಡ್ಕೊಂಡು. ಹಾಗೆ ಸತ್ ಮಾತ್ರಕ್ಕೆ ಏನು ಕೈ ಬಿಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅವ್ರಿಗೂ ಕೂಡ ಜೀವನ ಅಂತ ಇದೆ. 12ರಿಂದ 4 ಗಂಟೆವರೆಗೆ ಅವರಿಗೆ ವಿಹರಿಸ್ಲಿಕ್ಕೆ, ಅಂದರೆ ಅವ್ರ ಜೀವನ ಅವ್ರ ಕಾರ್ಯಗಳನ್ನು ಮಾಡಲಿಕ್ಕೆ 12ರಿಂದ 4 ಗಂಟೆ ತನಕ ಟೈಮ್. ಆದರೆ ಕೆಲವರು 9 ಗಂಟೆಗೆ ಆ್ಯಕ್ಟಿವ್ ಆಗ್ತಾರೆ. ಆದರೆ ಅವರಿಗೆ ಒಂದು ನಿಷಿದ್ಧ ಸಮಯ ಅಂತ ನಾವು ಕರಿತೇವೆ ಮನುಷ್ಯರಿಗೆ ಸಂಬಂಧಪಟ್ಟ. ಯಾಕೆ ನಿಷಿದ್ಧ ಸಮಯ ಅಂದರೆ ಮನುಷ್ಯ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ. ಏಕೆಂದರೆ ಹಿಂದೆ ಯಾರು ಮನುಷ್ಯರಿದ್ರು ಈಗ ಅವರ ಆತ್ಮ ಆಗಿದ್ದಾರೆ, ಸತ್ತೋಗಿದ್ದಾರೆ. ಒಳ್ಳೆಯವರಾದ್ರೂ ಮೇಲಕ್ಕೆ ಹೋದ್ರು, ಕೆಟ್ಟವರು ಆಗಿರ್ತಕ್ಕಂಥವ್ರ ಕರ್ಮ ಬಾ ಹಾಕಿದ್ರೆ ಅವ್ರು ಕೆಳಗಡೆ ಇದ್ದಾರೆ ಅಲ್ವಾ. ಈಗಿರ್ತಕ್ಕಂಥ ಮನುಷ್ಯರೇನು ಇಲ್ಲಿರೋದಿಲ್ಲ, ಅವರು ಸತ್ತೋಗ್ತಾರೆ. ಹಾಗಾಗಿ ಈಗಿರ್ತಕ್ಕಂಥವ್ರು ನಿಮ್ಮ ಬಗ್ಗೆನೇ ನೀವು ಕಲ್ಪನೆ ಮಾಡ್ಕೊಳ್ಳಿ, ಮುಂದಕ್ಕೆ ಹೋದ್ರೆ ನಿಮ್ಗೆ ಜೀವನ ಬೇಡವಾ, ನಿಮ್ಗೆ ಅವಕಾಶ ಬೇಡವಾ? ಹಾಗಾಗಿ ಮನುಷ್ಯರು ಅವ್ರ ಜೀವನದಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅವ್ರ ಇಷ್ಟದಂತೆ ಅವ್ರೇನಿರುತ್ತೆ ಅವ್ರು ಬದುಕಬೇಕು. ಅದಕ್ಕೋಸ್ಕರ ಅದು ನಿಷಿದ್ಧ ಕಾಲ ಅಂತ. ನಿಷಿದ್ಧ ಕಾಲ ಅಂದರೆ ಮನುಷ್ಯರು ಅವರಿಗೆ ಹಸ್ತಕ್ಷೇಪ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಹಿರಿಯರು ನಿಷಿದ್ಧ ಅಂತ ಬರ್ತಾರೆ, ಒಬ್ರು ಒಬ್ರಿಗೆ ತೊಂದರೆ ಕೊಡಬಾರ್ದು ಅಂತ. ಹಾಗಾಗಿ ಆ ಸಮಯದಲ್ಲಿ ಏನಾದರೂ ನೀವು ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ರಾತ್ರಿ ಧ್ಯಾನ ಅಂತ ನೀವೇನಾದರೂ ಮಾಡಕ್ಕೆ ಹೋದ್ರೆ ಅವ್ರ ವೈಬ್ರೇಷನ್ನೇ ಜಾಸ್ತಿ ಅಟ್ಯಾಚ್ ಆಗ್ತಾ ಅವರೇ ನಿಮಗೆ ಸಂಪರ್ಕಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಹಾಗೇನಾಗುತ್ತೆ, ಬಾಧೆ ಆಗುತ್ತೆ, ಅವ್ರಿಗೆ ಬುದ್ಧಿ ಕಡಿಮೆ ಇರುತ್ತೆ, ಜ್ಞಾನ ಕಡಿಮೆ ಇರುತ್ತೆ. ಯಾಕೆಂದರೆ ಆತ್ಮದ ಆವರಣ ಹೆಚ್ಚಿರೋದಿಲ್ಲ, ಸಕಾರಾತ್ಮಕ ಆತ್ಮದ ಆವರಣ ಇರೋದಿಲ್ಲ. ಅವರಲ್ಲೂ ಜ್ಞಾನ ಇರುತ್ತೆ ಎಲ್ಲ, ಆದರೆ ಬೆಳಕನ್ನು ಪಡ್ಕೊಳ್ಳಿಕ್ಕೆ ಅವರು ಶ್ರಮ ಪಡೋದಿಲ್ಲ. ಶ್ರಮ ಯಾರು ಪಡ್ತಾರೆ? ಅವರು ದೇವಸ್ಥಾನದಲ್ಲಿ ಶರಣಾಗತಿ ಆಗ್ತಾರೆ, ಇಲ್ಲ ಸಕಾರಾತ್ಮಕ ಶಕ್ತಿಗಳ ಸಂಪರ್ಕಕ್ಕೆ ಹೋಗ್ತಾರೆ, ಅವರನ್ನು ಅವ್ರು ಚಂದ ಮಾಡ್ಕೋತಾರೆ. ಚಂದ ಮಾಡ್ಕೋತಾರೆ ಅಂದರೆ ದೈವಿಕ ಆಚರಣೆ ಮಾಡ್ತಾರೆ, ಒಳ್ಳೆ ಆಚರಣೆ ಮಾಡ್ತಾರೆ, ಭಗವಂತನ ಸ್ಮರಣೆ ಮಾಡ್ತಾರೆ, ಅವ್ರು ಚಂದ ಮಾಡ್ಕೋತಾರೆ. ಯಾರು ಚಂದ ಮಾಡ್ಕೊಳ್ಳೋದಿಲ್ಲ ಅವ್ರಿಗೆ ಬುದ್ಧಿ ಕಡಿಮೆ ಇರುತ್ತೆ, ಅವರಲ್ಲೇ ಸ್ವಯಂ ಇದ್ರೆ ಅವ್ರು ಜಾಗೃತಿ ಮಾಡ್ಕೊಳ್ಳೋದಿಲ್ಲ. ಹಾಗೆ ಕಾಲಕ್ಷೇಪ ಆಗ್ತಾ ಇರುತ್ತೆ, ಕಾಲ ಕಳೀತಾ ಇರುತ್ತೆ, ಆಯಸ್ ಕಳೀತಾ ಇರುತ್ತೆ, ಆಗ ಅವ್ರಿಗೆ ನೋವು ಬಾಧೆ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಇಂಥ ಸಂದರ್ಭದಲ್ಲಿ ಯಾರು ಆ ಟೈಮಲ್ಲಿ ಧ್ಯಾನ ಮಾಡ್ಲಿಕ್ಕೆ ಹೋದ್ರೆ ಅಟ್ರಾಕ್ಟ್ ಆಗ್ಬಿಡ್ತಾರೆ.
ಅವ್ರಿಗೆ ಬುದ್ಧಿ ಕಡಿಮೆ ಇರೋ ಕಾರಣದಿಂದ ತೊಂದರೆ ಕೊಡೋದೇ ಜಾಸ್ತಿ. ಮ್ಯಾಕ್ಸಿಮಮ್ 100ರಲ್ಲಿ 90% ತೊಂದರೆನೇ ಕೊಡೋದು. ನೀವು ಏನು ದೇವ್ರಿಗೆ ಕೈ ಮುಗಿತೀನಿ ಅಂತಂದ್ರೂ ಬಿಡೋದಿಲ್ಲ, ಕೈ ಮುಗಿದ್ರೂ ಬಿಡೋದಿಲ್ಲ, ಹರಕೆ ಕಟ್ಕೊಂಡ್ರೂ ಗೊತ್ತೇ ಆಗೋದಿಲ್ಲ ಅವ್ರಿಗೆ. ಅಷ್ಟು ಗೊತ್ತಾಗಿದ್ರೆ ಮನುಷ್ಯನ ಜೀವನದಲ್ಲಿ ಬರೋದೇ ಇಲ್ಲ, ಅಷ್ಟು ತಿಳುವಳಿಕೆ ಕೂಡ ಇರೋದಿಲ್ಲ. ಇನ್ನು ಕೆಲವರಿಗೆ ತಿಳುವಳಿಕೆ ಇದ್ದು ಕೂಡ ಭಗವಂತನ ವಿರುದ್ಧ ಕಾರ್ಯ ಮಾಡ್ತಕ್ಕಂಥವ್ರು ಇರ್ತಾರೆ. ನಮ್ಗಾಗ ಒಳ್ಳೇದು ಮಾಡಲಿಲ್ವಲ್ಲ, ಈಗ ಇವ್ರಿಗೂ ಒಳ್ಳೇದಾಗಬಾರ್ದು ಅಂತಾನು ಮಾಡ್ತಾರೆ, ಎಲ್ಲ ಇರುತ್ತೆ. ಅದರಿಂದಾಗಿ ರಾತ್ರಿ ಧ್ಯಾನವನ್ನು ಮಾಡ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ. ಏನಾದರೂ ಅಧ್ಯಯನವನ್ನು ಮಾಡ್ತಕ್ಕಂಥವ್ರು ಒಂದು ಸುರಕ್ಷಿತದ ಜೊತೆಗೆ ಏನಾದ್ರು ಕಾರ್ಯ ಮಾಡ್ಬೋದು. ಅದನ್ನು ಬಿಟ್ಟರೆ ಈ ಅಧ್ಯಯನ ಇದಕ್ಕೆಲ್ಲ ಹೋಗಬಾರ್ದು. ರಾತ್ರಿ ಧ್ಯಾನ ಇದು ಸ್ವಲ್ಪ ಕಷ್ಟ ಸಾಧ್ಯ. ಈ ಆಚರಣೆ ಯಾರು ಸಿದ್ಧಿ ಶಕ್ತಿಯನ್ನು ಪಡಿತಾರೆ ಅವ್ರಿಗೇನು ಅಟ್ಯಾಕ್ ಆಗೋದಿಲ್ಲ. ಯಾಕೆಂತಂದರೆ ಅವ್ರು ಮುಂಚಿತವಾಗಿ ರೆಡಿಯಾಗಿರ್ತಾರೆ, ಅವ್ರು ಮುಂಚಿತವಾಗೆಲ್ಲ ಸುರಕ್ಷೆ ಮಾಡ್ಕೊಂಡಿರ್ತಾರೆ, ಅವ್ರ ಜೊತೆ ಪ್ರಬಲ ಶಕ್ತಿಗಳಿರ್ತಾರೆ, ದೈವಿಕ ಶಕ್ತಿಗಳಿರ್ತಾರೆ. ಹಾಗಾಗಿ ಜೀವ ಜಗತ್ತಿನ ಬಗ್ಗೆ ಅವರೇ ಜ್ಞಾನ ಕೊಡ್ತಾ ಇರ್ತಾರೆ. ಅವ್ರಿಗೆ ಜ್ಞಾನ ಸಂಪನ್ನತೆಯನ್ನು ಉಂಟು ಮಾಡಲು ಅಂತ ವೇದಿಕೆ ಕೂಡ ನಿರ್ಮಾಣ ಮಾಡ್ತಾ ಇರ್ತಾರೆ. ಅವರು ರಾತ್ರಿ ಧ್ಯಾನಗಳನ್ನು ಮಾಡ್ತಾರೆ. ಅಂದರೆ ಲೋಕಾದ್ಯಂತ ಈ ಒಂದು ಸೂಕ್ಷ್ಮ ಯಾನ ಅಂತ ಏನಿರುತ್ತೆ, ಆ ರೀತಿಯಾಗಿ ಧ್ಯಾನದಲ್ಲಿ ಜೀವ ಜಗತ್ತು ಯಾವ್ಯಾವ ರೀತಿಯ ಕಾರ್ಯವನ್ನು ಮಾಡ್ತಾವೆ, ದೇಹ ಇದ್ದಾಗ ಹೇಗೆ, ದೇಹ ಇಲ್ಲದೇ ಇದ್ದಾಗ ಆತ್ಮಗಳು ಹೇಗೆ, ಇದ್ರ ಬಗ್ಗೆ ಅವ್ರು ಧ್ಯಾನ ಮಾಡ್ತಾರೆ. ಅವ್ರು ಸಕ್ಷಮ ಇರ್ತಕ್ಕಂಥವ್ರು ಮಾಡಿದ್ರೆ ಅವ್ರನ್ನ ಅವ್ರು ಪ್ರೊಟೆಕ್ಟ್ ಮಾಡ್ಕೋತಾರೆ. ಆದ್ರೆ ಮನುಷ್ಯ ಕಷ್ಟ ಸಾಧ್ಯ ಇರುತ್ತೆ. ಇಂಥ ವಿಚಾರ ಜ್ಞಾನಕ್ಕೋಸ್ಕರ ತಿಳ್ಕೊಂಡಿರಿ. ಯಾಕೆಂದ್ರೆ ಇವತ್ತು ತಿಳಿದಿರ್ತಕ್ಕಂಥ ಜ್ಞಾನ ಮನುಷ್ಯ ಯಾರು ಶಾಶ್ವತ ಅಲ್ಲ, ಹೆದರ್ಕೋಬೇಡಿ. ಭೌತಿಕ ಜೀವನದಿಂದ ಸೂಕ್ಷ್ಮ ಜೀವನಕ್ಕೆ ಬದಲಾಗ್ತಕ್ಕಂಥ ಸಂದರ್ಭದಲ್ಲಿ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ಆಚರಣೆಯನ್ನು ನೀವು ಮಾಡೋದು ಉತ್ತಮ. ದೈವಿಕ ಆಚರಣೆಗಳನ್ನು ಹಿಂದೆ ಪ್ರಾರಂಭಿಸಿದರೆ ಅದನ್ನು ಮುಂದುವರಿಸಿ. ಭಗವಂತನ ಪೂಜಾ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಮನೆ ದೇವ, ಇಷ್ಟದೇವ, ಕುಲದೇವವನ್ನು ಮರಿಬೇಡಿ. ಪೂಜಾ ಕೈಂಕರ್ಯಗಳನ್ನು ಮಾಡಿ, ನಿಮ್ಮ ಹಿರಿಯರನ್ನು ಕೂಡ ಮರಿಬೇಡಿ. ಅವ್ರಿಗೆ ಅವಶ್ಯವಾಗಿ ಅವ್ರಿಗೆ ಏನೇನು ಆಹಾರ, ಬಟ್ಟೆ, ವಸತಿ ಅಂತ ಅಂದರೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವ್ರಿಗೊಂದು ನೆಲೆ ಇದನ್ನು ನೀವು ಕಲ್ಪಿಸ್ಬೇಕು ಮತ್ತು ಅವರಿಗೆ ಸದ್ಗತಿ ಕೊಡಿ ಅಂತ ಕೇಳಬೇಕು. ಅದನ್ನು ನೀವು ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಇದರಿಂದ ಅನುಕೂಲ ಇದೆ. ಹಾಗಾಗಿ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗೋದಕ್ಕೆ ಪ್ರಯತ್ನ ಮಾಡಿ. ಒಬ್ಬರಿಂದ ಒಬ್ಬರಿಗೆ ಇದು ತಿಳಿದ್ರೆ ಹೆಚ್ಚು ಜೀವಗಳು ಪ್ರೇರಣೆ ಆಗ್ತವೆ. ಯಾಕೆಂದರೆ ಎಲ್ಲ ಜೀವಗಳ ಜೊತೆ ಕನೆಕ್ಟಿವಿಟಿ ಇದೆ. ಜಾಗೃತಿ ಆದರೆ ಎಲ್ಲೋ ಹರ ಹರ ಮಹಾದೇವ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ಜಾಗೃತಿ ಆಗೋದು ಮುಖ್ಯ. ಈ ಒಂದು ಯಾವುದು ಹಾನಿಕಾರಕ ಅಂಥದ್ದೆಲ್ಲ ನಿಮಗೆ ಮನೆಯಲ್ಲಿ ಅವಕಾಶಗಳಿಲ್ಲ, ನಿಮ್ಮ ಕುಟುಂಬದಲ್ಲಿ ಬೇರೆ ಜವಾಬ್ದಾರಿಗಳಿದೆ, ವಿದ್ಯಾಭ್ಯಾಸ ಮಾಡ್ತಾ ಇರ್ತೀರ ಅಥವಾ ಜಾಬ್ ಮಾಡ್ತಾ ಇರ್ತೀರ, ಹೊರಗಡೆ ಗೊತ್ತಿಲ್ಲದೆ ಇರತಕ್ಕಂಥ ಊರು ಪ್ರದೇಶಗಳೆಲ್ಲ ಇರ್ತವೆ, ದೂರ ದೂರ ಪ್ರಯಾಣ, ಸಾವಿರಾರು ಕಿಲೋಮೀಟ್ರ್ ದೂರಗಳು ಇರ್ತವೆ, ನೂರಾರು ಕಿಲೋಮೀಟ್ರು. ಹೀಗೆ ಕುಟುಂಬ ವರ್ಗ, ಸಂಬಂಧಿಕರು ಅವರು ಇವರು ಯಾರು ಇರೋದಿಲ್ಲ, ಎಲ್ಲೆಲ್ಲೋ ಕಾರ್ಯದ ನಿಮಿತ್ತ ಹೋಗಿರ್ತೀರ, ದೇಶ ದೇಶಗಳ ಮಧ್ಯೆ ಹೋಗಿರ್ತೀರ, ರಾಜ್ಯ ರಾಜ್ಯಗಳ ಮಧ್ಯೆ ಹೋಗಿರ್ತೀರ. ಅಂತ ಸಂದರ್ಭದಲ್ಲಿ ಇಂಥದ್ದೆಲ್ಲ ಹೋಗಬೇಡಿ. ಯಾವ ಸಕಾರಾತ್ಮಕ ವಿಧಾನ ಅದನ್ನೇ ಅಭ್ಯಾಸ ಮಾಡಿ. ಭಗವಂತನ ಸ್ಮರಣೆ ಮಾಡೋದ್ರಿಂದ ಉತ್ತಮವಾದಂಥ ಜ್ಞಾನ ಪ್ರಾಪ್ತಿಯಾಗುತ್ತೆ. ಧ್ಯಾನಾಭ್ಯಾಸವನ್ನು ಮಾಡಿ, ಸಹಜ ಧ್ಯಾನಾಭ್ಯಾಸವನ್ನು ಕೂಡ ಮಾಡೋದು, ಸಹಜ ಧ್ಯಾನವನ್ನು ಮಾಡೋದ್ರಿಂದ ಕೂಡ ಆಧ್ಯಾತ್ಮಿಕ ಪ್ರಗತಿ ಆಗುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.